ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Pakistan ದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷ ಆಚರಣೆಗೆ ಬ್ರೇಕ್ ಹಾಕಲಾಗಿದೆ. ಗಾಜಾ ಪಟ್ಟಿಯ ಮೇಲೆ ಇಸ್ರೇಲ್ ಬಾಂಬ್ ದಾಳಿಯಿಂದ ಸಾವಿರಾರು ನಾಗರಿಕರು ಸಾವಿನ ಹಿನ್ನೆಲೆಯಲ್ಲಿ ಈ ಬಾರಿ ಹೊಸ ವರ್ಷ ಸಂಭ್ರಮಾಚರಣೆ ಮಾಡೋದು ಬೇಡ ಅಂತ Pakistan ದ ನಿಯೋಜಿತ ಪ್ರಧಾನಿ ಅನ್ವರುಲ್ ಹಕ್ ಕಾಕರ್ ಆದೇಶವನ್ನು ನೀಡಿದ್ದಾರೆ. ಯುದ್ಧ ಪೀಡಿತ ಗಾಜಾ ಪಟ್ಟಿಯ ಜನರೊಂದಿಗೆ ಇದ್ದೇವೆ ಎನ್ನುವಂತಹ ಒಗ್ಗಟ್ಟಿನ ಸಂಕೇತವಾಗಿ ದೇಶದಲ್ಲಿ ಹೊಸ ವರ್ಷ ಆಚರಣೆಯನ್ನು ನಿಷೇಧಿಸಿರುವುದಾಗಿ ಅನ್ವರುಲ್ ಹಕ್ ಕಾಕರ್ ಘೋಷಿಸಿದ್ದಾರೆ. ಇನ್ನು ನಿನ್ನೆ ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡಿದ ಅವರು, ಪ್ಯಾಲೆಸ್ತೀನ್ನ ಪರಿಸ್ಥಿತಿಯನ್ನ ಗಂಭೀರವಾಗಿ ಗಮನದಲ್ಲಿ ಇಟ್ಕೊಂಡು ಈ ನಿರ್ಧಾರವನ್ನ ಮಾಡಲಾಗಿದೆ ಅಂತ ಅಂದ್ರು. ನಮ್ಮ ಮತ್ತು ಪ್ಯಾಲೆಸ್ತೀನ್ ನಡುವಿನ ಒಗ್ಗಟ್ಟು ಪ್ರದರ್ಶಿಸುವ ನಿಟ್ಟಿನಲ್ಲಿ ಹೊಸ ವರ್ಷಕ್ಕೆ ಯಾವುದೇ ರೀತಿಯ ಕಾರ್ಯಕ್ರಮಗಳನ್ನು ನಡೆಸೋದನ್ನ ಸರ್ಕಾರವು ಕಟ್ಟುನಿಟ್ಟಾಗಿ ನಿಷೇಧಿಸುತ್ತದೆ ಅಂತ ತಿಳಿಸಿದ್ದಾರೆ. ಗಾಜಾ ಮತ್ತು ಪ್ಯಾಲೆಸ್ತೀನ್ನ ಪಶ್ಚಿಮ ದಂಡೆಯಲ್ಲಿ ಮುಗ್ಧ ಮಕ್ಕಳ ಹತ್ಯಾಕಾಂಡ ಮತ್ತು ಪ್ಯಾಲೆಸ್ತೀನ್ಯರ ನರಮೇಧದಿಂದ Pakistan ಹಾಗೂ ಮುಸ್ಲಿಂ ಜಗತ್ತು ಸಂಪೂರ್ಣ ದುಃಖದಲ್ಲಿದೆ. ಹಾಗಾಗಿ ದೇಶದಲ್ಲಿ ಹೊಸ ವರ್ಷಕ್ಕೆ ಯಾವುದೇ ರೀತಿಯ ಸಂಭ್ರಮಾಚರಣೆ ನಡೆಯೋದಿಲ್ಲ ಅಂತ Pakistan ದ ನಿಯೋಜಿತ ಪ್ರಧಾನಿ ಅನ್ವರುಲ್ ಹಕ್ ಕಾಕರ್ ಆದೇಶವನ್ನು ನೀಡಿದ್ದಾರೆ. ಅಕ್ಟೋಬರ್ ಏಳರಂದು ಇಸ್ರೇಲಿ ಬಾಂಬ್ ದಾಳಿ ಪ್ರಾರಂಭದಿಂದಾಗಿ ಸುಮಾರು ಒಂಬತ್ತು ಸಾವಿರ ಮಕ್ಕಳ ಹತ್ಯಾಕಾಂಡ ಆಗಿರಬಹುದು. ಇಸ್ರೇಲ್ ಪಡೆಗಳು ಹಿಂಸಾಚಾರ ಮಿತಿಗಳನ್ನು ದಾಟಿದೆ ಅಂತ ಕಿಡಿಕಾರಿದ ಅವರು, Pakistan ವು ಪ್ಯಾಲೆಸ್ತೀನ್ಗೆ ಎರಡು ಸಹಾಯ ಪ್ಯಾಕೇಜ್ಗಳನ್ನು ಕಳುಹಿಸಿದೆ ಹಾಗೂ ಮೂರನೆಯ ಪ್ಯಾಕೇಜ್ ಕಳುಹಿಸುವಂತಹ ತಯಾರಿಯಲ್ಲಿದೆ. ಜಾಗತಿಕ ವೇದಿಕೆಗಳಲ್ಲಿ ಪ್ಯಾಲೆಸ್ತೀನ್ ಜನರ ದುಸ್ಥಿತಿಯ ಬಗ್ಗೆ ಜಾಗೃತಿ ಮೂಡಿಸಲು Pakistan ನಿರಂತರ ಪ್ರಯತ್ನಗಳನ್ನು ಮಾಡ್ತಾ ಇದೆ ಅಂತ ವಿವರಿಸಿದ್ರು. China ಮತ್ತೆ ಮತ್ತೆ ಯುದ್ಧಕ್ಕೆ ಸಿದ್ಧವಾಗ್ತಾ ಇದೆ, ಸುಮ್ ಸುಮ್ನೆ ಕಿರಿಕ್ ಮಾಡ್ತಾ ಇದೆ ಎಂಬ ಅಮೆರಿಕದ ಆರೋಪಗಳ ನಡುವೆ ದಕ್ಷಿಣ China ಸಮುದ್ರದ ವಿಚಾರದಲ್ಲಿ China ಮತ್ತೆ ಖಡಕ್ ಎಚ್ಚರಿಕೆ ಸಂದೇಶವನ್ನು ರವಾನಿಸಿದೆ. ಅದರಲ್ಲೂ ಕೂಡ ಅಮೆರಿಕ ಸೇರಿದಂತೆ ಪಾಶ್ಚಿಮಾತ್ಯರ ಮಾತು ಕೇಳ್ತಾ ಇದೆ ಅಂತ ಫಿಲಿಪೈನ್ಸ್ ದೇಶಕ್ಕೆ ನೇರವಾಗಿ ವಾರ್ನಿಂಗ್ ಕೊಟ್ಟಿದೆ China. ದಕ್ಷಿಣ China ಸಮುದ್ರ ವಿಚಾರವಾಗಿ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಮಟ್ಟದ ಕಿರಿಕಿರಿಯು ಈ ಮೊದಲಿನಿಂದ ಇದೆ. ಅದರಲ್ಲೂ ಕೂಡ ಅಮೆರಿಕ ಮತ್ತು China ನಡುವೆ ಈ ವಿಚಾರದಲ್ಲಿ ಆಗಾಗ ಭಾರೀ ಸಂಘರ್ಷ ನಡೀತದೆ. ಪರಿಸ್ಥಿತಿ ಹೀಗಿದ್ದಾಗ ತನ್ನ ನೆರೆಯ ದೇಶಕ್ಕೆ China ಖಡಕ್ ವಾರ್ನಿಂಗ್ ಕೊಟ್ಟಿದೆ. ಫಿಲಿಪೈನ್ಸ್ ನಾಯಕರಿಗೆ ಈ ಮೂಲಕ China ಮೆಸೇಜ್ ಕೊಟ್ಟಿದ್ದು, ನಮ್ಮ ತಂಟೆಗೆ ಬರಬೇಡಿ ಅಂತ ನೇರವಾಗಿ ಹೇಳಿದೆ China. ಹಾಗಾದ್ರೆ ಈಗ China ಹೇಳಿದ್ದು ಏನು? ಇದು ಹೇಗೆಲ್ಲ ಎಫೆಕ್ಟ್ ಕೊಡಬಹುದು? ನಿಯಮವನ್ನು ಉಲ್ಲಂಘಿಸಿದ್ರೆ ತಕ್ಕ ಶಿಕ್ಷೆ. ಹೌದು, China ಈಗ ನೀಡಿರುವ ಹೇಳಿಕೆ ಪ್ರಕಾರ ವಿದೇಶಿ ಬೆಂಬಲದಿಂದ ದಕ್ಷಿಣ China ಸಮುದ್ರದ ಭಾಗದಲ್ಲಿ ದುಸ್ಸಾಹಸಕ್ಕೆ ಮುಂದಾಗಬೇಡಿ ಎಂಬ ಎಚ್ಚರಿಕೆಯನ್ನು ನೀಡಿದೆ. ಅದರಲ್ಲೂ ಕೂಡ China ಸಮುದ್ರದಲ್ಲಿ ಫಿಲಿಪೈನ್ಸ್ ದೇಶ ಕೈಗೊಳ್ತಾ ಇರುವಂತಹ ಕ್ರಮಗಳು ಒಪ್ಪಲು ಸಾಧ್ಯವಿಲ್ಲ. ಹೀಗಾಗಿ ಫಿಲಿಪೈನ್ಸ್ ಕ್ರಮಗಳು ಅತಿ ಅಪಾಯಕಾರಿಯಾಗಿವೆ, ಇದು ಸರಿಯಾಗಿಲ್ಲ. ಫಿಲಿಪೈನ್ಸ್ ಇಂತಹ ವಿಚಾರದಲ್ಲಿ ಸುಮ್ಮನಿದ್ರೆ ಒಳ್ಳೆಯದು ಎನ್ನುವ ರೀತಿ China ಎಚ್ಚರಿಕೆಯನ್ನು ನೀಡಿದೆ. ಈ ಬಗ್ಗೆ China ವಿದೇಶಾಂಗ ಇಲಾಖೆ ಫಿಲಿಪೈನ್ಸ್ಗೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಹಾಗೆ ದಕ್ಷಿಣ China ಸಮುದ್ರ ಭಾಗದಲ್ಲಿ ಚೀನಾದ ಪ್ರದೇಶವನ್ನ ಫಿಲಿಪೈನ್ಸ್ ಪದೇ ಪದೇ ಉಲ್ಲಂಘಿಸ್ತಾ ಇದೆ ಅಂತ ಅಂದಿದೆ China. ಅಮೆರಿಕ ಈಗ ಏನ್ ಮಾಡುತ್ತೆ? ಇದರ ಜೊತೆಗೆ ಫಿಲಿಪೈನ್ಸ್ ವಿರುದ್ಧ ಸಾಲು ಸಾಲು ಆರೋಪವನ್ನ ಮಾಡಿರುವಂತಹ China ತಾನೂ ಕೂಡ ಕಠಿಣ ಕ್ರಮಕ್ಕೆ ಸಿದ್ಧ ಅಂತ ಎಚ್ಚರಿಸಿದೆ.
ಹಲವು ಬಾರಿ ಹೀಗೆ ಫಿಲಿಪೈನ್ಸ್ ನಮ್ಮನ್ನ ಪ್ರಚೋದನೆ ಮಾಡ್ತಾ ಇದ್ರೆ ಸುಮ್ಮನೆ ಇರಲು ಆಗಲ್ಲ ಅಂತ ಅಂದಿದೆ China. ಈ ಮೂಲಕ ದಕ್ಷಿಣ China ಸಮುದ್ರ ಪ್ರದೇಶದಲ್ಲಿ ಮತ್ತೆ ಪರಿಸ್ಥಿತಿ ಕೈ ಮೀರಿದೆ. ಹಾಗೆ ಸೂಕ್ಷ್ಮವಾದ ಮುನ್ಸೂಚನೆಯೂ ಸಿಕ್ಕಿದೆ. ಈಗಾಗಲೇ ಅಮೆರಿಕ ಹಾಗೆ China ನಡುವೆ ಈ ಕುರಿತಾಗಿ ದೊಡ್ಡ ಕಿರಿಕ್ ನಡೀತಾ ಇದೆ. ಇದೇ ಸಮಯದಲ್ಲಿ ನೇರವಾಗಿ ತನ್ನ ನೆರೆ ದೇಶಕ್ಕೆ China ಇದೀಗ ವಾರ್ನಿಂಗ್ ಕೊಟ್ಟಿದೆ. ಇನ್ನು ಮತ್ತೊಂದು ಯುದ್ಧ ಆರಂಭ. ಒಟ್ಟಲ್ಲಿ ಈಗಲೇ ಯುಕ್ರೇನ್ ವರ್ಸಸ್ Russia ಹಾಗೂ ಇಸ್ರೇಲ್ ವರ್ಸಸ್ ಹಮಾಸ್ ಮಧ್ಯೆ ಸಂಘರ್ಷ ನಡೆಯುವಾಗ ದಕ್ಷಿಣ China ಸಮುದ್ರದ ಪರಿಸ್ಥಿತಿ ಕೂಡ ಭಯವನ್ನು ಹುಟ್ಟಿಸ್ತಾ ಇದೆ. ಮುಂದೆ ಇಲ್ಲೂ ಕೂಡ ಯುದ್ಧ ಶುರುವಾದ್ರೆ ಕತೆ ಏನು ಅನ್ನುವಂತಹ ಆತಂಕ ಆವರಿಸಿದೆ. ಉತ್ತರ ಕೊರಿಯಾ ಕೂಡ ಪದೇ ಪದೇ ಅಮೆರಿಕ ಹಾಗೆ ಜಪಾನ್ ದಕ್ಷಿಣ ಕೊರಿಯಾ ವಿರುದ್ಧ ಗುಡುಕ್ತಾ ಇದೆ. ಇದೇ ಸಮಯದಲ್ಲಿ China ನೀಡಿರುವಂತಹ ಎಚ್ಚರಿಕೆ ಸಂದೇಶ ಮತ್ತಷ್ಟು ಚಿಂತೆಗೀಡು ಮಾಡಿದೆ. ಯುದ್ಧ ಅನ್ನೋದೇ ಹೀಗೆ, ಹಿಂದೆ ಮುಂದೆ ಯಾರೇ ಬಂದರೂ ಕೇರ್ ಮಾಡದೆ ರಕ್ತಪಾತ ಆನ್ಲೈನ್ ಅಜೆಂಡಾ ಮೂಲಕ ಮುನ್ನುಗ್ತದೆ. ಅದರಲ್ಲೂ ಕೂಡ ಈ Russia ಮತ್ತು ಯುಕ್ರೇನ್ ವಾರ್ ಇದೆಯಲ್ವಾ, ಈ ಯುದ್ಧ ಇನ್ನೊಂದು ಲೆವೆಲ್ ತಲುಪಿದೆ. ಒಬ್ಬರ ಮೇಲೆ ಮತ್ತೊಬ್ಬರು ಅಣುಬಾಂಬ್ ಹಾಕುವ ಹಂತಕ್ಕೂ ಕೂಡ ತಲುಪುವ ಸೂಚನೆ ನೀಡ್ತಾ ಇದ್ದಾರೆ. ಕ್ಷಣ ಕ್ಷಣಕ್ಕೂ ಹೀಗೆ ಪರಿಸ್ಥಿತಿ ಕೈಮೀರಿ ಹೋದಾಗ Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಮೂರನೇ ಕಣ್ಣು ಬಿಡಲು ಸಿದ್ಧವಾಗಿದ್ದಾರಂತೆ. ಹೌದು, Russia ವರ್ಸಸ್ ಯುಕ್ರೇನ್ ನಡುವೆ ಭೀಕರ ಕಾಳಗ ನಡೆಯುವಂತಹ ಸಂದರ್ಭದಲ್ಲಿ ಸುಮ್ಮನೆ ಇರದಂತಹ ದಕ್ಷಿಣ ಕೊರಿಯಾ ಹಾಗೆ ಜಪಾನ್ ದೇಶಗಳು ಮಧ್ಯಪ್ರವೇಶ ಮಾಡ್ತಾ ಇವೆ. ಅಮೆರಿಕದ ಪರವಾಗಿ ನಿಂತಿರುವಂತಹ ದಕ್ಷಿಣ ಕೊರಿಯಾ ಹಾಗೆ ಜಪಾನ್ ಯುಕ್ರೇನ್ಗೆ ಸಹಾಯ ಮಾಡ್ತಾ ಇದೆ. ಇದು Russia ಗೆ ಪರೋಕ್ಷವಾಗಿ ಸಮಸ್ಯೆ ಉಂಟು ಮಾಡ್ತಾ ಇದೆ. ಜಪಾನ್ ಬಳಿ ಇರುವಂತಹ ವಾಯು ರಕ್ಷಣಾ ವ್ಯವಸ್ಥೆ ಯುಕ್ರೇನ್ಗೆ ಸಿಗ್ತಾ ಇದೆ. ಅಂದ್ರೆ Russia ಕ್ಷಿಪಣಿಗಳ ದಾಳಿಯನ್ನ ಎದುರಿಸಲು ಈ ಮೂಲಕ ಜಪಾನ್ ಪರೋಕ್ಷವಾಗಿ ಯುಕ್ರೇನ್ ಸಹಾಯವನ್ನ ಮಾಡ್ತಾ ಇದೆ. ಈ ಪರಿಸ್ಥಿತಿ ನೋಡಿ Russia ರೊಚ್ಚಿಗೆದ್ದು ಜಪಾನ್ ಹಾಗೆ ದಕ್ಷಿಣ ಕೊರಿಯಾಗೆ ಖಡಕ್ ವಾರ್ನಿಂಗ್ ಮಾಡಿದೆ. ಸುಮ್ಮನೆ ಇದ್ರೆ ಸರಿ, ಇಲ್ಲಾಂದ್ರೆ ಜಪಾನ್ ಮತ್ತು ದಕ್ಷಿಣ ಕೊರಿಯಾ ಈಗ ಅಮೆರಿಕದ ಸ್ನೇಹಿತ ರಾಷ್ಟ್ರಗಳು. ಹೀಗಾಗಿ ಎರಡೂ ದೇಶಗಳು ಅಮೆರಿಕ ಹೇಳಿದಂತೆ ಕೇಳುವ ಅನಿವಾರ್ಯತೆಗೆ ಸಿಲುಕಿವೆ. ಇದೇ ಕಾರಣದಿಂದಾಗಿ ಯುಕ್ರೇನ್ಗೆ ಸಹಾಯ ಮಾಡ್ತಾ ಇವೆ. ಆದರೆ ಈ ಬಗ್ಗೆ Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ಗೆ ಕೆಂಡದಂತಹ ಕೋಪ ಬಂದಿದೆ ಅನ್ನುವಂತಹ ವರದಿಗಳು ಇದೀಗ ಬರ್ತಾ ಇದೆ. ಇದರ ಪರಿಣಾಮ ಎನ್ನುವ ರೀತಿ ಇದೀಗ Russia ದ ವಿದೇಶಾಂಗ ಇಲಾಖೆ ನೇರವಾಗಿ ಎಚ್ಚರಿಕೆ ಸಂದೇಶವನ್ನ ಜಪಾನ್ ಮತ್ತು ದಕ್ಷಿಣ ಕೊರಿಯಾಗೆ ರವಾನಿಸಿದೆ. ಯುಕ್ರೇನ್ಗೆ ಈ ಎರಡೂ ದೇಶಗಳು ಸಹಾಯವನ್ನ ಮಾಡ್ತಾ ಇರುವಂತಹ ನಿಲುವನ್ನ Russia ಟೀಕಿಸಿದೆ. ಹಾಗೆ ನಮ್ಮ ಮತ್ತು ನಿಮ್ಮ ಸಂಬಂಧ ಹಾಳಾಗುತ್ತೆ ಅಂತ ಅಂದಿದೆ. ಇನ್ನು ಜಪಾನ್ಗೆ ಧಮಕಿ ಹಾಕಿದೆ Russia. Russia ಮನಸ್ಸು ಮಾಡಿದ್ರೆ ತನ್ನ ಶತ್ರುಗಳಿಗೆ ಏನ್ ಬೇಕಾದ್ರೂ ಮಾಡುತ್ತೆ ಅನ್ನೋದು ಯುಕ್ರೇನ್ ವಿಚಾರದಲ್ಲಿ ನಿಜವಾಗಿದೆ. ಕಳೆದ ಎರಡು ವರ್ಷಗಳಿಂದ ಯುಕ್ರೇನ್ ಎಲ್ಲಾ ರೀತಿ ಕಷ್ಟ ನಷ್ಟಗಳನ್ನ ಎದುರಿಸ್ತಾ ಇದೆ. ಹೀಗಿದ್ದಾಗ ಜಪಾನ್ ದೇಶದ ನಾಯಕರು ಅಮೆರಿಕದ ಒತ್ತಡ ಹಾಗೂ ಆ ದೇಶಕ್ಕೆ ಮಣಿದು ಯುಕ್ರೇನ್ಗೆ ಸಹಾಯ ಮಾಡ್ತಾ ಇರುವಂತಹ ಆರೋಪವಿದೆ. ಹೀಗಿದ್ದಾಗಲೇ ಜಪಾನ್ಗೆ ಕೂಡ Russia ವಿದೇಶಾಂಗ ಇಲಾಖೆ ಎಚ್ಚರಿಕೆಯನ್ನು ನೀಡಿದ್ದು, Russia ಹಾಗೂ ಜಪಾನ್ ಸಂಬಂಧ ಈಗಾಗಲೇ ಕೆಟ್ಟು ಹೋಗಿದೆ. ಜಪಾನ್ ಇದೇ ರೀತಿ ವರ್ತನೆ ಮಾಡಿ ಯುಕ್ರೇನ್ಗೆ ನೆರವು ನೀಡೋದು ಮುಂದುವರೆದ್ರೆ ಎರಡು ದೇಶದ ಸಂಬಂಧ ಹಳಸಿ ಹೋಗಲಿದೆ ಅಂತ ಅಂದಿದೆ. ಹಾಗಾದ್ರೆ ಪುಟಿನ್ ಮಾಡಿರುವ ಐಡಿಯಾ ಏನು? ಯುಕ್ರೇನ್ ಪರವಾಗಿ ಅಮೆರಿಕ ಸೇರಿದಂತೆ ಜಗತ್ತಿನ ಹತ್ತಾರು ದೇಶಗಳು ನಿಂತಿದ್ರು ಕೂಡ Russia ಗೆ ಯುದ್ಧ ನಿಲ್ಲಿಸುವಂತಹ ಮನಸ್ಸಾಗಿಲ್ಲ. ಅದರಲ್ಲೂ ಕೂಡ ಏನೆಲ್ಲ ಸಂಕಷ್ಟ ಎದುರಿಸ್ತಾ ಇದ್ರೂ ಕೂಡ ಈ ವಿಚಾರದಲ್ಲಿ Russia ಹಿಂದೆ ಸರಿತಾ ಇಲ್ಲ. ಹೀಗೆ Russia ಅಧ್ಯಕ್ಷ ಪುಟಿನ್ ಈ ಮೂಲಕ ಅಮೆರಿಕ ಹಾಗೆ ಪಾಶ್ಚಿಮಾತ್ಯ ರಾಷ್ಟ್ರಗಳ ಒಕ್ಕೂಟಕ್ಕೆ ಬೇರೆಯದೇ ರೀತಿಯಲ್ಲಿ ಆಘಾತ ನೀಡಲು ಪ್ಲಾನ್ ಮಾಡಿರುವಂತೆ ಕಾಣ್ತಾ ಇದೆ. ಒಟ್ಟಾರೆ ಹೇಳೋದಾದ್ರೆ ಸಣ್ಣದಾಗಿ ಮುಗಿದು ಹೋಗಬೇಕಾಗಿದ್ದಂತಹ ಜಗಳ ಈಗ ಕಾಡ್ಗಿಚ್ಚಿನ ರೂಪವನ್ನ ಪಡೆದಿದೆ. Russia ಹಾಗೆ ಯುಕ್ರೇನ್ ವಾರ್ ತಣ್ಣಗಾಗಿಸಲು ಏನೆಲ್ಲ ಪ್ರಯತ್ನ ಮಾಡ್ತಾ ಇದ್ರೂ ಕೂಡ ಅದ್ಯಾವುದು ಉಪಯೋಗಕ್ಕೆ ಬರ್ತಾ ಇಲ್ಲ. ಹೀಗಾಗಿ ಮತ್ತೊಂದು ಮಹಾಯುದ್ಧ ನಡೆಯುತ್ತಾ ಎಂಬಂತಹ ತಲೆಬುಡ ಇಲ್ಲದ ಚರ್ಚೆ ನಡೀತಾ ಇದೆ. ಇದಕ್ಕೆಲ್ಲ ಉತ್ತರವನ್ನ ಹುಡುಕೋದಕ್ಕೆ ಮತ್ತಷ್ಟು ದಿನ ಕಾದು ನೋಡಬೇಕಾಗಿದೆ. ಭಾರತೀಯ ನೌಕಾಪಡೆಯ ಶಕ್ತಿಯನ್ನು ಹೆಚ್ಚಿಸಲಿರುವಂತಹ ಅತ್ಯಾಧುನಿಕ ಕ್ಷಿಪಣಿ ವಿಧ್ವಂಸಕ ಯುದ್ಧ ನೌಕೆ INS Imphal ಅನ್ನ ನೌಕಾಪಡೆಯ ಮಡಿಲಿಗೆ ಸೇರಿಸಲಾಗಿದೆ. BrahMos ಕ್ಷಿಪಣಿಗಳನ್ನು ಹೊಂದಿರುವಂತಹ ಸ್ವದೇಶಿ ನಿರ್ಮಿತ ಸ್ಟೆಲ್ತ್ ಗೈಡೆಡ್ ಕ್ಷಿಪಣಿ ವಿಧ್ವಂಸಕ ಯುದ್ಧ ನೌಕೆ INS Imphal ಅನ್ನ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಸಮ್ಮುಖದಲ್ಲಿ ಸೇನೆಗೆ ಸೇರಿಸಲಾಗಿದೆ. BrahMos ಕ್ಷಿಪಣಿ ತೊಂಬತ್ತು ಡಿಗ್ರಿ ತಿರುಗುವ ಮೂಲಕ ದಾಳಿ ಮಾಡಬಹುದು. ಇದು ಅನೇಕ ವಿಶೇಷತೆಗಳನ್ನು ಹೊಂದಿದ್ದು, ಹಿಂದೂ ಮಹಾಸಾಗರದಲ್ಲಿ China ದಿಂದ ಹೆಚ್ಚುತ್ತಾ ಇರುವಂತಹ ಚಟುವಟಿಕೆಗಳ ನಡುವೆ INS Imphal ಭಾರತದ ಕಡಲ ಸಾಮರ್ಥ್ಯವನ್ನು ಬಲಪಡಿಸುತ್ತಿದೆ. INS Imphal ವಿಧ್ವಂಸಕ ಯುದ್ಧ ನೌಕೆಯು ಈಶಾನ್ಯ ಭಾಗದ ನಗರದ ಹೆಸರನ್ನ ಇರಿಸಲಾದಂತಹ ಮೊದಲ ಯುದ್ಧ ನೌಕೆಯಾಗಿದೆ. ರಾಷ್ಟ್ರೀಯ ಭದ್ರತೆ, ಸಾರ್ವಭೌಮತ್ವ ಮತ್ತು ಸಮೃದ್ಧಿಗಾಗಿ ಈ ಪ್ರದೇಶಕ್ಕೆ ಪ್ರಾಮುಖ್ಯತೆ ನೀಡುವ ದೃಷ್ಟಿಯಿಂದಲೂ ಈ ಹೆಸರನ್ನ ಇಡಲಾಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.